ಎಲ್ಲ ಪರಮ ಪೂಜ್ಯರಲ್ಲಿ ನಾನು ಭಕ್ತಿಪೂರ್ವಕವಾಗಿ ಹಣೆ ಮಣಿಯುತ್ತಾ ವಿನಂತಿಸುತ್ತೇನೆ. ಶತಮಾನದುದ್ದಕ್ಕೂ ಅರಳಿ ಬಂದ ಎಲ್ಲ ಗೊಡ್ಡು ಸಂಪ್ರದಾಯಗಳಿಗೆ ಸಡ್ಡು ಹೊಡೆದು ನಿಂತು ಭಕ್ತಿ ಎಂದರೇನು ಎಂಬ ಮಾತಿಗೆ ತನ್ನ ಜ್ಞಾನದ ಆಚಾರದ ಮೂಲಕ ಬೆಳಕನ್ನು ಹರಿಸಿದ ಮಹಾಯೋಗಿ ಕ್ರಾಂತಿಕಾರಿ.
ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ಕಮತಪುರ ಉತ್ಸವ ಎರಡು ಸಾವಿರದ ಇಪ್ಪತ್ತೈದರ ಹಾಗೂ ಶ್ರೀ ಮಣಿಪ್ರ ಹುಚ್ಚೇಶ್ವರ ಮಹಾಸ್ವಾಮಿಗಳವರ ಪಟ್ಟಾಧಿಕಾರ ರಜತ ಮಹೋತ್ಸವ ಹಾಗೂ ಬಸವ ಪುರಾಣ ಉದ್ಘಾಟನೆ ಸಮಾರಂಭ ದಿನಾಂಕ ಮೂವತ್ತು ಜನವರಿ ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಏಳು ಗಂಟೆಗೆ ಶ್ರೀಮಠದ ಆವರಣದಲ್ಲಿ ಜರುಗುತ್ತದೆ. ಹನ್ನೆರಡನೇ ಶತಮಾನದ ಬಸವ ಪ್ರೇರಿತ ಶರಣ ಪರಂಪರೆಯ ಅಗ್ರಜ ಅಫ್ಘಾನಿಸ್ತಾನದ ಸೂಫಿ ಸಂತ ಮಹಾದಾಸೋಹಿ ಮರುಳಶಂಕರ ದೇವರ ಮೂಲದ ಶ್ರೀ ಹುಚ್ಚೇಶ್ವರ ಸಂಸ್ಥಾನ ಪೀಠ ಪರಂಪರೆಯ ಹದಿಮೂರನೇ ಪೀಠಾಧಿಪತಿಗಳಾದ ಶ್ರೀ ಮಣಿಪ್ರ ಹುಚ್ಚೇಶ್ವರ ಮಹಾಸ್ವಾಮಿಗಳ ಪಟ್ಟಾಧಿಕಾರದ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ ಅಂಗವಾಗಿ ಕ್ರಾಂತಿಯೋಗಿ ಬಸವಣ್ಣವರ ಜೀವನ ದರ್ಶನದ ಭೀಮಕವಿ ವಿರಚಿತ ಬಸವ ಪುರಾಣವನ್ನು ಬಸವ ಪುರಾಣ ಭಾಸ್ಕರ್ ಎಂದೇ ಖ್ಯಾತಿಯಾಗಿರುವ ಶ್ರೀ ಮಣಿಪ್ರ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳು ಮೂರು ಸಾವಿರ ಮಠ ವಿರಕ್ತ ಮಠ ಉಪ್ಪಿನ ಬೆಟಗೇರಿ ಇವರಿಂದ ಪ್ರತಿದಿನ ಸಾಯಂಕಾಲ ಏಳು ಗಂಟೆಗೆ ಪುರಾಣ ಜರುಗುತ್ತದೆ. ಈ ಪುರಾಣ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ನಾಡೋಜ ಶ್ರೀ ಮನ್ ಮಹಾರಾಜ್ ನಿರಂಜನ್ ಜಗದ್ಗುರು ಡಾಕ್ಟರ್ ಅನ್ನದಾನೇಶ್ವರ ಶಿವಯೋಗಿಗಳು ಅನ್ನದಾನೇಶ್ವರ ಸಂಸ್ಥಾನ ಮಠ ಮುಂಡರಗಿ ಹಾಗೂ ಶ್ರೀಮನ್ ಮಹಾರಾಜ್ ನಿರಂಜನ್ ಜಗದ್ಗುರು ಡಾಕ್ಟರ್ ತೋಟದ ಸಿದ್ದರಾಮ ಮಹಾಸ್ವಾಮಿಗಳು ಯಡಿಯೂರ ಶ್ರೀ ಜಗದ್ಗುರು ತೋಟದ ಸಂಸ್ಥಾನ ಮಠ ಡಂಬಳ ಗದಗ್ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಡಾಕ್ಟರ್ ಕೊಟ್ಟೂರು ಮಹಾಸ್ವಾಮಿಗಳು ಶ್ರೀ ಕಲ್ಮಠ್ ಗಂಗಾವತಿ ಇವರ ಅಧ್ಯಕ್ಷತೆಯಲ್ಲಿ ಶ್ರೀ ಮುರುಗೇ ಮುರುಗೇಂದ್ರ ಮಹಾಸ್ವಾಮಿಗಳು, ಶ್ರೀ ಶಂಕರ ರಾಜೇಂದ್ರ ಮಹಾಸ್ವಾಮಿಗಳು, ಶ್ರೀ ಕಾಶಿನಾಥ್ ಮಹಾಸ್ವಾಮಿಗಳು, ಶ್ರೀ ಚನ್ನವೀರ ಮಹಾಸ್ವಾಮಿಗಳು, ಶ್ರೀ ಅಭಿನವ ಬುದ್ಧೀಶ್ವರ ಮಹಾಸ್ವಾಮಿಗಳು, ಶ್ರೀ ಅಮರೇಶ್ವರ ಸಿದ್ದೇಶ್ವರ ಮಹಾಸ್ವಾಮಿಗಳು, ಶ್ರೀ ಶಿವಮೂರ್ತಿ ಮಹಾಸ್ವಾಮಿಗಳು, ಶ್ರೀ ಅಭಿನವ ಕಾಡಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಚನ್ನವೀರ ಮಹಾಸ್ವಾಮಿಗಳು, ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು, ಮಾತೋಶ್ರೀ ಬಸವಣ್ಣಮ್ಮ ಬಸರಕೋಡ್, ಶ್ರೀ ಅಮರೇಶ್ವರ ದೇವರು, ಡಾಕ್ಟರ್ ಶಿವಶರಣ ದೇವರು, ಶ್ರೀ ಗಣೇಶ್ ಶಾಸ್ತ್ರಿಗಳು ಉದ್ಘಾಟನಾ ಕಾರ್ಯಕ್ರಮದಲ್ಲಿದ್ದರು. ಬಾಗಲಕೋಟೆ ಜನಪ್ರಿಯ ಶಾಸಕರಾದ ಪಟ್ಟಾಧಿಕಾರ ರಜತ ಮಹೋತ್ಸವದ ಗೌರವಾಧ್ಯಕ್ಷರು Shri H Y Meti, Bagalkot D C C ಬ್ಯಾಂಕಿನ ಅಧ್ಯಕ್ಷರಾದ ಅಜಯ್ ಕುಮಾರ್ ಸರ್ನಾಯಕ್ ಜಾತ್ರಾ ಲೋಗೋ ಬಿಡುಗಡೆ ಮಾಡಿದರು. ಕಮತಗಿ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಶ್ರೀ ರಮೇಶ್ ಜಮಖಂಡಿ, ಉಪಾಧ್ಯಕ್ಷರು ಶ್ರೀಮತಿ ನೇತ್ರಾವತಿ ನಿಂಬಲಗುಂದಿ, ಜಾತ್ರಾ ಸಮಿತಿ ಅಧ್ಯಕ್ಷರಾದ ಶ್ರೀ ಮುರುಗೇಶ್ ಆಯ್ ಕಡ್ಲಿಮಟ್ಟಿ ಸೇರಿದಂತೆ ಪಟ್ಟಣದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಜನರು, ಭಕ್ತರು ಉಪಸ್ಥಿತರಿದ್ದರು. ವರದಿಗಾರರು ನಿಂಗಪ್ಪ ಕಡ್ಲಿಮಟ್ಟಿ, ಕಮತಗಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ ನ್ಯೂಸ್.
ಉತ್ಸವದ ನಿಮಿತ್ತವಾಗ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಆ ಕಾರ್ಯಕ್ರಮದೊಳಗಡೆ ಉಪ್ಪಿನಬೆಟ್ಟಿಗೆರೆ ಪರಮಪೂಜ್ಯ ಮಹಾಸ್ವಾಮಿಗಳವರು ಬಸವ ಮಹಾಪುರಾಣವನ್ನ ಉಪದೇಶ ಮಾಡಿದ್ರು. ಅದು ಗ್ರಂಥ ರೂಪದೊಳಗಡೆ ನಮ್ಮ ಕಮತಪುರದೊಡೆಯರಾಗಿರುವ ಮನ್ನಿರಂಜನ ಪ್ರಣವ ಸ್ವರೂಪ ಹುಚ್ಚೇಶ್ವರ ಮಹಾಸ್ವಾಮಿಗಳವರ ನಿರಂಜನ ಚರಪಟ್ಟಾಧಿಕಾರ ಮಹೋತ್ಸವದ ಇಪ್ಪತ್ತೈದನೆಯ ವರ್ಷಾಚರಣೆಯ ಶುಭ ಸಂದರ್ಭದಲ್ಲಿ ಉದ್ಘಾಟನೆಗೊಳ್ತಾ ಇದೆ. ತಮ್ಮೆಲ್ಲರ ತುಂಬ ಹೃದಯದ ಭಕ್ತಿ ಚಪಾಳೆಯೊಂದಿಗೆ ಈ ಪುಸ್ತಕ ಲೋಪ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಾಕ್ಷಿ ಆಗ್ಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತಿದ್ದೇನೆ.
ಕಮತಪುರದ ಆರಾಧ್ಯ ದೈವ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಹದಿಮೂರನೇ ಹುಚ್ಚೇಶ್ವರ ಮಹಾಸ್ವಾಮಿಗಳ ಪಟ್ಟಾಧಿಕಾರ ರಜತ ಮಹೋತ್ಸವದ ಅದ್ಭುತವಾಗಿರ್ತಕ್ಕಂಥ ಸುಂದರವಾಗಿರ್ತಕ್ಕಂಥ ಲೋಗವನ್ನ ಉದ್ಘಾಟಿಸಿದಂತಹ
ಇಪ್ಪತ್ತೊಂದು ದಿನಗಳ ಕಾಲ ಬಸವ ಮಹಾಪುರಾಣವನ್ನ ನಮ್ಮೆಲ್ಲರಿಗೂ ಗುಣಪಡಿಸ್ತಿರ್ತಕ್ಕಂಥವ್ರು, ಈ ನಾಡು ಕಂಡಿರುವ ಅಪರೂಪದ ವಾಗ್ಮಿಗಳು, ಪರಮಪೂಜ್ಯರು, ನಮ್ಮೆಲ್ಲರ ಆರಾಧ್ಯ ಮಾರ್ಗದರ್ಶಕ ಪರಮಪೂಜ್ಯರು, ನನ್ನ ವಿದ್ಯಾಗುರುಗಳಾಗಿರುವವರು, ಬಸವ ಪುರಾಣ ಭಾಸ್ಕರರೆಂದೇ ಪ್ರಖ್ಯಾತಿ ಪಡೆದಿರುವ ಮನ್ನಿರಂಜನ ಪ್ರಣವ ಸ್ವರೂಪ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳು, ಮೂರು ಸಾವಿರ ವಿರಕ್ತ ಮಠ ಉಪ್ಪಿನಬೆಟಗೇರಿ ಪರಮಪೂಜ್ಯ ಮಹಾಸ್ವಾಮಿಗಳವರಲ್ಲಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮದ ಗೌರವ ಅಧ್ಯಕ್ಷರಾಗಿರುವವರು ಜನಪ್ರಿಯ ಶಾಸಕರಾಗಿರುವ ಸನ್ಮಾನ್ಯ ಎಚ್ ವೈ ಮೇಟಿಯವರ ಆದಿಯಾಗಿ ಯಾವತ್ತು ಸೇವಾ ಸಮಿತಿಯ ಅಧ್ಯಕ್ಷರೇ, ಅತಿಥಿ ಮಾನ್ಯರೇ, ಸಂಗೀತ ಕಲಾ ಬಳಗದಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳೇ, ತಮ್ಮೆಲ್ಲರಲ್ಲಿ ಶರಣು ಶಿವಶರಣಾರ್ಥಿಗಳು. ಈಗಾಗಲೇ ನಮ್ಮೆಲ್ಲರಿಗೆ ಗೊತ್ತಿರ್ತಕ್ಕಂಥ ವಿಚಾರ, ಪರಮಪೂಜ್ಯ ಪ್ರಸ್ತುತ ಪರಮಪೂಜ್ಯ ಮಹಾಸ್ವಾಮಿಗಳವರು ಶ್ರೀಪೀಠವನ್ನ ಅಲಂಕರಿಸಿ ಇಪ್ಪತ್ತೈದು ವರ್ಷಗಳ ಸಂಪನ್ನಗೊಂಡಿದೆ. ಈ ಇಪ್ಪತ್ತೈದು ವರ್ಷಗಳ ರಜತ ಮಹೋತ್ಸವದ ತನ್ನಿಮಿತ್ತವಾಗಿ ಬಸವ ಮಹಾಪುರಾಣವನ್ನ ನಾವು ಈ ಶ್ರೀಮಠದೊಳಗಡೆ ಹಮ್ಮಿಕೊಂಡಿದ್ದೇವೆ. ಅದು ಇವತ್ತಿನ ದಿನ ಉದ್ಘಾಟನೆ ಆಗ್ತಿರ್ತಕ್ಕಂಥದ್ದು, ತಾವೆಲ್ಲರೂ ಸಾಕ್ಷಿಭೂತರಾಗಿದ್ದೀರಾ. ಇಪ್ಪತ್ತೊಂದು ದಿನಗಳ ಕಾಲ ಅಂದ್ರೆ ಫೆಬ್ರವರಿ ಹದಿನೆಂಟರವರೆಗೂ ಕೂಡ ಪರಮಪೂಜ್ಯ ಮಹಾಸ್ವಾಮಿಗಳವರಿಂದ ಅವರ ಅಮೃತವಾಣಿಯಿಂದ ಬಸವ ಮಹಾಚರಿತೆ ನಮಗೆಲ್ಲರಿಗೂ ಉಣಬಡಿಸ್ತಾರೆ. ಬಸವಣ್ಣವರು ಈ ಭೂಮಿಗೆ ಬರಲಿಕ್ಕೆ ಕಾರಣ ಏನು, ಈ ಭೂಮಿ ಒಳಗಡೆ ಈ ಮಾನವರು ಬಸವಣ್ಣನವರು ಬರೋದಕ್ಕಿಂತ ಪೂರ್ವದೊಳಗಡೆ ಹೇಗಿದ್ವಿ, ಬಸವಣ್ಣವರು ಬಂದಾದ ಬಳಿಕ ನಮ್ಮಲ್ಲಿ ಆಗಿರ್ತಕ್ಕಂಥ ಬದಲಾವಣೆಗಳೇನು ಹಾಗೂ ಮೌಢ್ಯತೆಯಿಂದ ನಾವು ಸಾಮಾಜಿಕವಾಗಿ ಯಾವ ತರನಾಗಿ ಪಾಲ್ಗೊಳ್ಳಲಿಕ್ಕೆ ಸಾಧ್ಯ ಆಯಿತು ಅಂತಕ್ಕಂಥ ಎಲ್ಲ ವಿಚಾರಗಳನ್ನ ಉಪ್ಪಿನಬೆಟಗೇರಿ ಪರಮಪೂಜ್ಯ ಮಹಾಸ್ವಾಮಿಗಳವರು ನಮಗೆ ಉಪದೇಶ ಮಾಡ್ತಾರೆ. ತಮಗೆಲ್ಲ ಗೊತ್ತಿದೆ, ಉಪ್ಪಿನಬೆಟಗೇರಿ ಪರಮಪೂಜ್ಯ ಮಹಾಸ್ವಾಮಿಗಳವರು ಬಸವ ಪುರಾಣ ಹೇಳಕತ್ರು ಅಂತಂತಂದ್ರೆ ಬಹಳ ಕಡೆ ನಾವು ಬಹಳ ಪ್ರವಚನಕಾರರನ್ನ ನೋಡ್ತಿರ್ತೇವೆ, ಕೇಳ್ತಿರ್ತೇವೆ. ಹೇಳೋರು ಮೈ ಮರಿತಿರ್ತಾರ, ಇಲ್ಲ ಕೇಳೋರು ಮೈ ಮರಿತಿರ್ತಾರ.